ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರು ಪಾರ್ಲಿಮೆಂಟಲ್ಲಿ ಗೆದ್ದಾದ ಮೇಲೆ ಕಾರ್ಯಕರ್ತರಿಗೆ ಒಂದು ಕೃತಜ್ಞತೆ ಸಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರು ಪಾಲ್ಗೊಂಡಿದ್ದರು. ಮಲ್ಲೇಶ್ ಬಾಬು ಅವರು, ನಮ್ಮ ಮಾನ್ಯ ಸಂಸದರು ಕೂಡ ಪಾಲ್ಗೊಂಡಿದ್ದರು. ಇವತ್ತು ನಮ್ಮ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ಒಟ್ಟಾಗಿ ಒಗ್ಗಟ್ಟಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷ ಕೆಲಸ ಮಾಡಿ ಸುಮಾರು ಇಪ್ಪತ್ತೆಂಟೂವರೆ ಸಾವಿರ ನಾವು ಲೀಡ್ ಕೊಟ್ಟಿದ್ದೀವಿ. ಆ ಒಂದು ಸಿಹಿ ಸುದ್ದಿನ ನಮ್ಮ ಕಾರ್ಯಕರ್ತರ ಜೊತೆ ಹಂಚ್ಕೋಬೇಕು, ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಮತ್ತು ಒಂದು ಊಟ ಹಾಕಬೇಕು ಅಂತ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮಲ್ಲೇಶ್ ಬಾಬು ಅವರು ಒಬ್ಬ ವಿದ್ಯಾವಂತ ಸಂಸದರಾಗಿದ್ದಾರೆ. ಅವ್ರಿಗೆ ರಾಜಕೀಯ ಹಿನ್ನೆಲೆ ಆಲ್ರೆಡಿ ಇದೆ. ಅವ್ರ ತಾಯಿಯವರು ಎರಡು ಬಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮೂರು ಬಾರಿ ಮೂರು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಅವ್ರ ತಂದೆಯವರು ಒಬ್ಬ I A S ಅಧಿಕಾರಿಯಾಗಿದ್ದರು, ಪದವೀಧರರಾಗಿದ್ದಾರೆ ಸಂಸದರು. ಅವ್ರು ಗೆದ್ದಾದ ಮೇಲೆ ನೇರವಾಗಿ ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಡು ಡೆಲ್ಲಿನಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಏನೇನು ರಸ್ತೆಗಳಾಗಬೇಕು, ಕೇಂದ್ರ ಸರ್ಕಾರದಿಂದ ಯಾವ್ಯಾವ ರಸ್ತೆಗಳ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಪಟ್ಟಿನ ಈಗಾಗಲೇ ಸಲ್ಲಿಸಿ ಬಂದಿದ್ದಾರೆ. ಹಾಗೆ ನಮ್ಮ ಸೋಮಣ್ಣವರು ರೈಲ್ವೆ ಖಾತೆ ರಾಜ್ಯ ಸಚಿವರಾಗಿದ್ದರು, ಅವ್ರನ್ನೂ ಕೂಡ ಭೇಟಿಯಾಗಿ ಹೊಸ ಹೊಸ ರೈಲು ಮಾರ್ಗಗಳು ನಮ್ಮ ವಿಧ ಲೋ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಏನು ಬೇಕು ಅಂತ ಕೇಳಿದ್ದಾರೆ. ಅವರು ಒಬ್ಬ ವಿದ್ಯಾವಂತರಾಗಿದ್ದಾರೆ, ಒಬ್ಬ ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ ಇವತ್ತು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ. ಅವರ ಐದು ವರ್ಷ ಅವಧಿಯಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಮತ್ತು ಪಾರ್ಲಿಮೆಂಟು ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರ ಎಂಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ, ಎಲ್ಲ ಅಭಿವೃದ್ಧಿ ಆಗಬೇಕು ಅಂತ ಅವ್ರಿಗೆ ನಾವು ಮನವಿ ಮಾಡಿದ್ದೀವಿ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಲೀಡ್ ತೊಗೊಂಡಿದ್ದೀವಿ. ಇನ್ನೇನು ಹತ್ತಿರದ ಹತ್ತಿರ ದಿನದಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಘೋಷಣೆ ಆಗುತ್ತೆ. ಆ ಆ ಚುನಾವಣೆಯಲ್ಲೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಕೆಲಸ ಮಾಡಿ ಎಲ್ಲ ಐದು ಜಿಲ್ಲಾ ಪಂಚಾಯತಿಗಳು ಗೆಲ್ಲೋದಕ್ಕೆ ನಾವು ಪಣ ತೊಡ್ತೀವಿ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಸಾವಿರ ಏನು ನಾವು ಪ್ರತಿ ಒಂದು ಜಿಲ್ಲಾ ಪಂಚಾಯತಿನಲ್ಲಿ ಲೀಡ್ ತೊಗೊಂಡಿದ್ದೀವಿ. ಆ ಲೀಡ್ನ ಕೂಡ ನಾವು ಈ ಸರಿ ಜೆಡ್ ಪಿ ಟಿ ಪಿನಲ್ಲಿ ತೋರಿಸಿ ನಮ್ಮ ಕ್ಯಾಂಡಿಡೇಟು ಗೆಲ್ಲಿಸೋದಕ್ಕೆ ಕೆಲಸ ಮಾಡ್ತೀವಿ ಅಂತ ಭರವಸೆನ ಕೊಟ್ಟಿದ್ದೀವಿ. ನಾವು ಈಗಾಗಲೇ ನಾವು ಮನವಿ ಮಾಡಿದ್ದೀವಿ. ಇಲ್ಲಿ B G M B G M ಎಲ್ದು ಸುಮಾರಷ್ಟು ಎಕರೆ ಜಮೀನಿದೆ. ಏನೀಗ ಅವ್ರ ಬಳಕೆಗೆ ಅಲ್ಲದೇ ಇರುವಂಥ ಜಾಗನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಈಗ ಏನು ಹಸ್ತಾಂತರ ಮಾಡಿದ್ದಾರೆ, ಅಲ್ಲೊಂದು ಬೃಹತ್ ಕೈಗಾರಿಕೆ ಸ್ಥಾಪನೆ ಆಗಬೇಕು. ಕುಮಾರಮ್ಮನ ಕುಮಾರಣ್ಣವರು ಬೃಹತ್ ಕೈಗಾರಿಕೆ ಸಚಿವರಾಗಿರೋದ್ರಿಂದ ಇನ್ನಷ್ಟು ಅವರಿಗೆ ಸುಲಭ ಆಯಿತು ಗ್ರ್ಯಾಂಟ್ ತರೋದಕ್ಕೆ, ಅಂಥದ್ದೊಂದು ತರಬೇಕು ಅಂತ ಕೇಳಿದ್ದೀವಿ.
ಕೋಲಾರ ನರಸಾಪುರದಲ್ಲಿ ಇ ಎಸ್ ಐಗೆ ಅಂತ ಒಂದು ಜಾಗ ಈಗಾಗಲೇ ಸರ್ಕಾರ ಮಂಜೂರು ಮಾಡಿದೆ. ಅಲ್ಲೊಂದು ಇ ಎಸ್ ಐ ಆಸ್ಪತ್ರೆ ಕಟ್ಟಬೇಕು ಅಂತ ಕೇಳಿದ್ದೀವಿ. ನಮ್ಮ ಶೋಭಾ ಕರಂದ್ಲಾಜೆ ಅವರು ರಾಜೆ ಅವರು ಇವತ್ತು ಲೇಬರ್ ಮಿನಿಸ್ಟರ್ ಆಗಿದ್ದಾರೆ, ಕಾರ್ಮಿಕ ಸಚಿವರಾಗಿರೋದೆ. ಅವ್ರನ್ನ ಅಪ್ರೋಚ್ ಮಾಡಿ ಒಂದು ಇ ಎಸ್ ಐ ಹಾಸ್ಪಿಟ್ಲ್ ತರಬೇಕು ಅಂತ ಕೇಳಿದ್ದೀವಿ. ಇವತ್ತೇನು ಈ ಕಡಪ ಮಾರ್ಗ, ಬೆಂಗಳೂರು ಕಡಪ ಮಾರ್ಗ ಏನು ಮೊದಲು ಅಪ್ರೂವಲ್ ಆಗಿತ್ತು, ಅದನ್ನು ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಕೇಳಿದ್ದೀವಿ. ಹಂಗೆ ನಾವು ಶ್ರೀನಿವಾಸಪುರದಲ್ಲಿ ಹತ್ತು ವರ್ಷದಿಂದ ಅದನ್ನು ಹೇಳ್ಕೊಂಡು ಬರ್ತಾನೆ ಇದ್ದಾರೆ ರಾಜಕಾರಣಿಗಳು. ಅಲ್ಲೊಂದು ಘಟಕ ಓಪನ್ ಆಗಬೇಕು, ರೈಲ್ವೆ ಘಟಕ ಅಂತ. ಸುಮಾರಷ್ಟು ನಮ್ಮ ಸುಮಾರು ಬಂಗಾರಪೇಟೆ ಮತ್ತು ಕೆ ಜಿ ಎಫಿಂದ ಒಂದು ಇಪ್ಪತ್ತು ಸಾವಿರ ಜನ ಡೈಲಿ ಟ್ರಾವೆಲ್ ಮಾಡ್ತಾರೆ ಟ್ರೈನಲ್ಲಿ. ಅವ್ರಿಗೊಂದು ಉದ್ಯೋಗ ಸಿಗಬೇಕಂದ್ರೆ ಒಂದು ಬೃಹತ್ತು ಕೈಗಾರಿಕೆ ಬರಬೇಕು. ಮತ್ತು ನಮ್ಮ ಕೋಲಾರಲ್ಲಿ ನಾವು ತುಂಬ ಮಾವು ಮತ್ತು ಟೊಮೊಟೊ ಬೆಳಿತೀವಿ, ಕೋಲ್ಡ್ ಸ್ಟೋರೇಜ್ಗಳು ಬೇಕು. ಅದನ್ನು ಕೇಂದ್ರ ಸರ್ಕಾರದಿಂದ ತಗೊಬರ್ಬೇಕು ಅಂತ ನಾವು ಮನವಿ ಮಾಡಿದ್ವಿ.